ಕೆಲಸನ ಎಷ್ಟು ಜವಾಬ್ದಾರಿಯಿಂದ ಪ್ರತಿಯೊಂದೂ ಹ್ಯಾಂಡ್ಮೇಡ್ ಮಾಡಿ ಅಲ್ಲಿ ಕಮ್ಮಿ ರೇಟಿಗೆ ಕೇಳ್ತಾರೆ. ಸ್ಟಾಲ್ಗೆ ಹೋದರೆ ಸ್ಟಾಲ್ ಚಾರ್ಜ್ ಕಟ್ಟಬೇಕು. ಕಟ್ಟಾದ್ಮೇಲೆ ಬಿಸ್ನೆಸ್ ಆಗುತ್ತಾ? ಅದು ಆಗಲ್ಲ. ಬಿಸ್ನೆಸ್ ಆಗಿಲ್ಲ ಅಂದರೆ ಅವ್ರು ಕೇಳಲ್ಲ, ಸ್ಟಾಲ್ ಅವ್ರಿಗೆ ಅಮೌಂಟ್ ಕೊಡಲೇಬೇಕಾಗುತ್ತೆ.
ನ್ಯಾಚುರಲ್ ಫುಡ್ ಅಲ್ಲ ಇವು.
ಓ, ನ್ಯಾಚುರಲ್ ಫುಡ್ ಅಂದ್ರೇನು?
ನ್ಯಾಚುರಲ್ ಫುಡ್ ಅಂದ್ರೆ ಬೆಳೆಸಿರೋದು ಇದು.
ಬೆಳೆಸಿರೋದ? ಏನು ಬೆಳೆಸ್ಬೇಕು? ತರಕಾರಿ ಬೆಳೆಸ್ತೀಯ ನೀನು?
ಇಲ್ಲಪ್ಪ,
ಬೆಂಗಳೂರಲ್ಲಿ ಎಲ್ಲಿ ಬೆಳೆಸ್ತೀಯ ತೋರಿಸು.
ಬೆಂಗಳೂರಲ್ಲ.
ಬಾ ಬಾ, ಹೊರಗಡೆ ಬಾ ಬಾ. ಎಲ್ಲಿ ಮೀಟ್ರು? ಬಾ, ಬಂದ್ಯಾ ಬಂದ್ಯಾ? ಬಾ ಬಾ. ಗಾಡಿ ನೋಡ್ತೈತೆ, ಗಾಡಿ ಹೆಂಗಿದೆ ಏನು ಕತೆ ಆಗೋಳು ಬಂದ್ಬಿಟ್ಟು ಬಾಲಲ್ಲಿ ಆಡಿಸ್ತೈತೆ.
ಅವ್ನು ಇವತ್ತವರೆಗೂ ಯಾರಿಗೂ ಕಚ್ಚಿಲ್ಲ.
ಇಷ್ಟೇನಾ? ಅಯ್ಯೋ. ಬೆಳಗ್ಗೆ ಎದ್ದಿದ್ದು ಲೇಟು, ಎರಡು ಗಿಗ್ಸ್ ಬುಕ್ ಮಾಡ್ಕೊಂಡಿದ್ದೆ, ಇನ್ಕಂಪ್ಲೀಟ್ ಆಗೋಯ್ತು. ಯಾಕಂದರೆ ಒಂಬತ್ತು ಕಾಲ್ಗೆ ಎಚ್ಚರಿಕೆ ಆಯಿತು. ನೋಡಿದ್ರೆ ಎಂಟರಿಂದ ನಾನು ಹತ್ತಕ್ಕೆ ಗಿಗ್ಸ್ ಬುಕ್ ಮಾಡ್ಕೊಂಡಿದ್ದೆ, ಇನ್ಕಂಪ್ಲೀಟ್ ಆಗೋಯ್ತು, ಹೋಗಲಿಲ್ಲ ಡ್ಯೂಟಿಗೆ. ಸೊ ಇವಾಗ ಮಿಕ್ಕಿರೋ ಟೊಮೊಟೊ ಗೊಜ್ಜಿಗೆ ಮ್ಯಾಗಿ ಮಾಡ್ತಾಯಿದ್ದೀನಿ. ಆ ಗೊಜ್ಜಿಗೆ ನೀರು ಹಾಕ್ಬಿಟ್ಟು ಇವಾಗ ಮ್ಯಾಗಿ ತಯಾರಿ ಮಾಡಿಬಿಟ್ಟು ಪೂರ್ವಿನ ಟ್ಯೂಷನ್ ಕಳಿಸ್ಬಿಟ್ಟು ಮತ್ತು ನಾನು ಹೊರಡಬೇಕು. ಹನ್ನೆರಡು ಗಂಟೆಯಿಂದ ಡ್ಯೂಟಿ ಹಾಕೊಂಡಿದ್ದೀನಿ. ಮಳೆ ಬರ್ತಿದೆ, ನಿನ್ನೆ ಮಳೆಯಲ್ಲಿ ಬಂದಿರೋ ಕಾರಣದಿಂದ ಮತ್ತು ನಿನ್ನೆ ಸ್ಟಾಲಲ್ಲಿ ಏನೂ ಆಗಿಲ್ಲ. ಮೂರು ದಿನ ಸ್ಟಾಲ್ ಹಾಕ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಆಯಿತು. ಐದು ಸಾವಿರ ಸುಮ್ಮನೆ ಸ್ಟಾಲ್ ಚಾರ್ಜಸ್ ಕಟ್ಟಿದ್ದಾಯಿತು. ಪಾಪ ದಯಾ ಮೇಡಮ್ ಅಂತ ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅವರು ನಿಜವಾಗ್ಲೂ ತುಂಬ ಎಫರ್ಟ್ ಹಾಕಿ ನನಗೋಸ್ಕರ ಅಂತ ಮೂರು ಸಾವಿರಕ್ಕೆ ಮಾಡ್ಸೋಕೆ ನೋಡಿದರು. ತುಂಬ ಕಾಸ್ಟ್ ಮಾಡಿದರು. ನಿಜವಾಗ್ಲೂ ಅಲ್ಲಿ ಒಂದು ರೂಪಾಯಿ ವ್ಯಾಪಾರ ಇಲ್ಲ. ನನ್ನ ಸಬ್ಸ್ಕ್ರೈಬರ್ ಒಂದು ಮೂರು ಜನ ತಗೊಳ್ಳೋದು ಬಿಟ್ಟರೆ ಇನ್ನು ಯಾರೂ ಒಂದು ಪರ್ಚೇಸ್ ಮಾಡಿಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಈ ಸ್ಟಾಲಲ್ಲೇ ನನಗೆ ಟೆರಕೋಟ ಸ್ಟಾಲಲ್ಲಿ ಏನೂ ಒಂದು ವ್ಯಾಪಾರ ಆಗದೇನೆ ಮನೆಗೆ ಬಂದಿದ್ದು, ಬಿಸ್ನೆಸ್ ಆಗದೇನೆ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತೆ ಸ್ಟಾಲ್ ಹಾಕ್ಬಾರ್ದು ಅನಿಸ್ಬಿಡ್ತು ನನಗೆ, ಅಷ್ಟು ಬೇಜಾರಾಗ್ಬಿಡ್ತು ನನಗೆ. ಸೊ ಅದಕ್ಕೆ ಇವಾಗ ಅಟ್ಲೀಸ್ಟ್ ಝೊಮ್ಯಾಟೋನಾದ್ರು ಮಾಡಿದ್ರೆ ಒಂದಿಷ್ಟು ದುಡ್ಡಾರು ಬರ್ತಿತ್ತು. ಸುಮ್ಮನೆ ಹೋಗಿ ಮೂರು ದಿನ ಇಲ್ಲಿಂದ ಹದಿಮೂರು ಹದಿಮೂರು ಕಿಲೋಮೀಟ್ರ್, ಇಪ್ಪತ್ತಾರು ಕಿಲೋಮೀಟ್ರ್ ನಾನು ಹೋಗ್ತಾ ಇದ್ದಿದ್ದು. ಏನು ಬಿಸ್ನೆಸ್ ಆಗದೇನೆ ನಾನು ಐದು ಸಾವಿರ ಕಟ್ಟಬೇಕಾದ್ರೆ ಸಖತ್ ಬೇಜಾರಾಯಿತು. ಅದರಲ್ಲೇ ಎರಡು ಸಾವಿರ ಪಾಪ ಮೇಡಮ್ ಕಟ್ಟಿದ್ರು, ಅವ್ರಿಗೆ ನಾನು ಇವಾಗ ಎರಡು ಸಾವಿರ ಕೊಡಬೇಕು. ಮೂರು ಸಾವಿರ ನೆನ್ನೆನೇ ಪೇ ಮಾಡಿದ್ದು. ನೋಡಿದರೆ ಒಂದು ಮುನ್ನೂರು ರೂಪಾಯಿ ವ್ಯಾಪಾರ ಆಗಿಲ್ಲ, ಹೋಗಿ ಮೂರು ಸಾವಿರ ರೂಪಾಯಿ ಕಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ನೋಡಿ, ಒಂದು ಡಿಸ್ಕೌಂಟ್ ಅಂತಲೂ ಮಾಡಲಿಲ್ಲ, ಬೇಜಾರಾಯಿತು ಆ ಆ ಸ್ಟಾಲಲ್ಲಿ. ಇಷ್ಟು ದಿನ ಹಾಕಿ ಸ್ಟಾಲಲ್ಲಿ ನಾನು ಯಾವತ್ತೂ ಇಷ್ಟು ದುಡ್ಡು ಕೊಟ್ಬಿಟ್ಟು ಒಂದು ಸ್ಟಾಲ್ಗೂ ಹೋಗಿರಲಿಲ್ಲ ಬಿಡಿ. ನಾನು ಯಾವತ್ತೂ ದುಡ್ಡು ಕಟ್ಟಿದ್ರೆ ನನಗೆ ಲಾಸಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾನು ಹಾಕೋದು ಒಂದೋ ಎರಡೋ ಐಟಮ್ಗೆ ಅಲ್ಲಿ ಹೋಗುತ್ತೋ ಇಲ್ವೋ ಗೊತ್ತೂ ಆಗಲ್ಲ. ಹಂಗಾಗಿ ದುಡ್ಡು ಕಟ್ಟಿದ್ರೆ ಸ್ಟಾಲ್ಗಳಿಗೆ ವೇಸ್ಟ್ ಆಗಿಬಿಡುತ್ತೆ. ಇವಾಗ ಹಂಗೆ ಆಗಿ ನಿನ್ನೆ ತುಂಬ ಲಾಸಲ್ಲಿ ಬಂದೆ, ಸಿಕ್ಕಾಪಟ್ಟೆ ಬೇಜಾರಾಯಿತು. ದಾರಿಲಿ ಬರ್ಬೇಕಾದ್ರೆ ಅದನ್ನೇ ಯೋಚನೆ ಮಾಡ್ಕೊಬಂದೆ, ಯಾಕೆ ಬೇಕು ಈ ಸ್ಟಾಲು, ಯಾಕೆ ಈ ಕಷ್ಟಪಟ್ಟು ಮಾಡಬೇಕು, ಅಟ್ಲೀಸ್ಟ್ ಅಲ್ಲಿ ಬರುತ್ತೆ ಅಂತ ಗ್ಯಾರಂಟಿ ಇದ್ದರೆ ಮಾಡ್ಬೇಕು ಆ ಕೆಲಸನ ಅಂತ ತುಂಬ ಬೇಜಾರಾಗ್ಬಿಡ್ತು. ಈ ಮಣ್ಣಿನ ಕೆಲಸನ ಎಷ್ಟು ಜವಾಬ್ದಾರಿಯಿಂದ ಪ್ರತಿಯೊಂದೂ ಹ್ಯಾಂಡ್ಮೇಡ್ ಮಾಡಿ ಅಲ್ಲಿ ಕಮ್ಮಿ ರೇಟಿಗೆ ಕೇಳ್ತಾರೆ. ಸ್ಟಾಲಿಗೆ ಹೋದರೆ ಸ್ಟಾಲ್ ಚಾರ್ಜ್ ಕಟ್ಟಬೇಕು. ಕಟ್ಟಾದ್ಮೇಲೆ ಬಿಸ್ನೆಸ್ ಆಗುತ್ತಾ? ಅದು ಆಗಲ್ಲ. ಬಿಸ್ನೆಸ್ ಆಗಿಲ್ಲ ಅಂದರೆ ಅವ್ರು ಕೇಳಲ್ಲ, ಸ್ಟಾಲ್ ಅವ್ರಿಗೆ ಅಮೌಂಟ್ ಕೊಡಲೇಬೇಕಾಗುತ್ತೆ. ಹಂಗಾಗಿ ಫ್ರೀ ಇರೋ ಸ್ಟಾಲಲ್ಲಿ ಮಾತ್ರ ಇಷ್ಟು ದಿನ ಆಗ್ತಿದೆ. ಐದಾರು ಸ್ಟಾಲ್ ಅಷ್ಟೇ ಮಾಡಿರೋದು ನಾನು ಇಲ್ಲಿವರೆಗೂ. ಅದ್ರ ಮೀರಿ ನಾನು ಸ್ಟಾಲ್ಗಳನ್ನ ಹೋಗಿಲ್ಲ. ಯಾರಾದರೂ ಫ್ರೀ ಸ್ಟಾಲ್ ಕೊಟ್ಟರೆ ಹೋಗ್ಬೋದು. ಇರೋ ಐಟಮ್ಸ್ನ ಫಸ್ಟ್ ಖಾಲಿ ಮಾಡೋಕ್ಕೆ ನೋಡ್ತೀನಿ, ಯಾಕಂದರೆ ಸದ್ಯಕ್ಕೆ ಕೈಯಲ್ಲಿ ದುಡ್ಡು ಇಲ್ದಂಗೆ ಆಗಿದೆ. ಸೊ ಹಂಗಾಗಿ ಹೆಂಗೋ ನಿಭಾಯಿಸ್ಬೇಕು. ಅದಕ್ಕೋಸ್ಕರ ಒಂದಷ್ಟು ಮೆಟೀರಿಯಲ್ನ ತಂದಿಟ್ಟಿದ್ದೀನಿ ಆಲ್ರೆಡಿ. ಟೆರಕೋಟ ಮಾಡೋದನ್ನ ಮನೆಯೆಲ್ಲ ಫಿಕ್ಸ್ ಆದಮೇಲೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಒಂದು ಕಡೆ ಎಲ್ಲಾದರೂ ಗಟ್ಟಿಯಾಗಿ ಕೂತ್ರೆ ಅಲ್ವಾ ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗಲಿ, ಕೆಲಸ ಮಾಡೋಕ್ಕಾಗಲಿ, ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಈ ಬಾಡಿಗೆ ಮನೇಲಿ ಇನ್ನು ಟೈಮ್ ತೊಗೊಂಡಿದ್ದೀನಿ, ಇನ್ನು ಎರಡು ತಿಂಗಳಲ್ಲಿ ನಾನೆಲ್ಲ ಫಿನಿಶ್ ಮಾಡಬೇಕು. ಹೆಂಗಾಗ್ತಿದೆ ಏನು ಕತೆ, ನಿಜವಾಗ್ಲೂ ಲೈಫು ಹೆಂಗೆ ತೊಗೊಂಡೋಗ್ಬೇಕು ಗೊತ್ತಿಲ್ಲ. ಸಡನ್ಲಿ ಬರೋ ಖರ್ಚುಗಳಿರ್ತವೆ. ನಿನ್ನೆ ಸ್ಟಾಲಿಗೆ ನಿಜವಾಗ್ಲೂ ಮೂರು ಸಾವಿರ ರೂಪಾಯಿ ಒಳಗಡೆ ಮಾಡ್ಸೋಣ ಅಂದ್ಕೊಂಡು ಐದು ಸಾವಿರ ರೂಪಾಯಿ ಆಯ್ತಲ್ಲ ಆಯ್ತಲ್ಲ ಎಷ್ಟು ಬೇಜಾರಾಯಿತು ಅಂದರೆ, ಅಟ್ಲೀಸ್ಟ್ ಹಿಂಗೆ ಇದ್ದಾರೆ ಅಂತನಾದ್ರು ಕಮ್ಮಿ ಮಾಡ್ಕೋಬೇಕು. ಆಮೇಲೆ ಬಿಸ್ನೆಸ್ ಆಗಿಲ್ಲ, ಅವ್ರಿಗೆ ಗೊತ್ತಿದೆ, ಲಾಸ್ಟಲ್ಲಿ ಎಂಡಲ್ಲಿ ಕೊಟ್ಬಿಟ್ಟಿದ್ದಾರೆ. ಜನ ಓಡಾಡೋ ಕಡೆ ಕೊಟ್ಟಿದ್ರೆ ಒಂಚೂರು ಆಗ್ತಾಯಿತ್ತು ಏನೋ ಬಿಸ್ನೆಸ್, ಗೊತ್ತಿಲ್ಲ. ಈ ಕಡೆ ಹಾಕೋಬಿಟ್ಟು ಅದು ಏನು ಜನನೂ ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ಒಂದಿಬ್ಬರು ಮೂವರು ಸಬ್ಸ್ಕ್ರೈಬರ್ ಬಿಟ್ಟರೆ, ನನ್ನ ಸಬ್ಸ್ಕ್ರೈಬರ್ ಹುಡ್ಕೊಂಡು ಬಂದು ತಗೊಂಡಿದ್ದು ಬಿಟ್ಟರೆ ಇನ್ಯಾರು ಬಂದಿಲ್ಲ ಅಲ್ಲಿ ಪಬ್ಲಿಕ್ಕು. ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗೋತ್ತಾಗ ಯಾವ ಸ್ಟಾಲ್ಗೆ ಹೋಗೋದು ಬೇಡ, ಸುಮ್ಮನೆ ದುಡ್ಡು ಕಟ್ಟು ವೇಸ್ಟು ಅಂತ ಅನ್ಸ್ಬಿಟ್ಟೈತೆ ನನಗೆ. ಅಂತ ಮ್ಯಾಗಿ ಮಾಡ್ಕೊಂಡು ತಿಂದ್ಬಿಟ್ಟು ಪೂರ್ವಿ ನಾನು ಅವನ್ನ ಟ್ಯೂಷನ್ ಕಳಿಸ್ಬೇಕು. ಇವಾಗ ನಾನು ಝೊಮ್ಯಾಟೊ ಡ್ಯೂಟಿಗೆ ಹೋಗಬೇಕು. ಏನಪ್ಪ ಇದು ಹೆಲ್ತಿ ಫುಡ್ ಅಲ್ವಾ?
ಹ್ಞೂ, ನ್ಯಾಚುರಲ್ ಫುಡ್ ಅಲ್ಲ ಇದು.
ಓ, ನ್ಯಾಚುರಲ್ ಫುಡ್ ಅಂದ್ರೇನು?
ನ್ಯಾಚುರಲ್ ಫುಡ್ ಅಂತ ಬೆಳೆಸಿರೋದು ಇದು.
ಬೆಳೆಸಿರೋದ? ಏನು ಬೆಳೆಸ್ಬೇಕು? ತರಕಾರಿ ಬೆಳೆಸ್ತೀಯ ನೀನು?
ಇಲ್ಲಪ್ಪ,
ಬೆಂಗಳೂರಲ್ಲಿ ಎಲ್ಲಿ ಬೆಳೆಸ್ತೀಯ ತೋರಿಸು.
ಬೆಂಗಳೂರಲ್ಲ.
ಇಲ್ಲ ಇಲ್ಲ, ವೀಡಿಯೋ ಮಾಡ್ತಾ ಇದ್ದೀನಿ ನುಗ್ಗೆ ಸೊಪ್ಪು. ಇಲ್ಲ ಇಲ್ಲ ತಗೊಳ್ಳಿ. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ, ಯಾಕೋ ಆಟೋ ಬೀಳ್ತಾ ಇಲ್ಲ ಅಂತ. ಅಷ್ಟರಲ್ಲೊಂದು ಆಟೋ ಬಿದ್ದುಬಿಡ್ತು. ಮನೆಗೆ ಹೋದೊಳೆ ಬ್ಯಾಟ್ರಿ ಚೇಂಜ್ ಮಾಡಿಬಿಟ್ಟು ಬ್ಯಾಟ್ರಿ ಚಾರ್ಜಿಂಗ್ ಹಾಕ್ಬಿಟ್ಟು ಓಡ್ ಬಂದೆ ಹಂಗೇನೆ. ಊಟ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಮುದ್ದೆ ಪಾರ್ಸೆಲ್ ತಗೊಂಡು ಬಂದೆ. ಇವಾಗ ತಟ್ಟೆ ಇಲ್ಲ, ಹಿಂಗೆ ತಿನ್ನಬೇಕು. ಬೆಳಗ್ಗೆಯಿಂದ ಒಂದು ಐದು ಆರ್ಡ್ರ್ ಆಯಿತು. ಮಳೆ ಬರುತ್ತೆ ಹೋಗುತ್ತೆ. ಇವಾಗ ಚಿಕ್ಕಬಾಣವರ ದೊಡ್ಡ ಕೆರೆ ಇದೆಯಲ್ಲ, ಸೊ ಆ ರೋಡಲ್ಲಿ ಇದ್ದೀನಿ ಇವಾಗ. ಒಂದು ಅಪಾರ್ಟ್ಮೆಂಟಿಗೆ ಆರ್ಡ್ರ್ ಇತ್ತು, ಕೊಡೋಕ್ಕೆ ಬಂದೆ. ಹಾಗೆ ನೈನ್ ಮಿನಿಟ್ ಬ್ರೇಕ್ ತಗೊಬಿಟ್ಟಿದ್ದೀನಿ. ಬೇಗ ಊಟ ಮಾಡಿಬಿಟ್ಟು ಮತ್ತೆ ಡ್ಯೂಟಿಗೆ ಆನ್ಲೈನ್ ಹೋಗಬೇಕು. ತೆಗೀರಿ ಇವಾಗ.
ಬಾ ಬಾ ಹೊರಗಡೆ ಬಾ ಬಾ. ಎಲ್ಲಿ ಮೀಟ್ರು? ಬಾ, ಬಂದ್ಯಾ ಬಂದ್ಯಾ ಬಾ ಬಾ. ಗಾಡಿ ನೋಡ್ತೈತೆ, ಗಾಡಿ ಹೆಂಗಿದೆ ಏನ್ ಕತೆ ಆಗೋಳು ಬಂದ್ಬಿಟ್ಟು ಬಾಲಲ್ಲಿ ಆಡಿಸ್ತೈತೆ.
ಅವ್ನ್ ಇವತ್ತವರೆಗೂ ಯಾರಿಗೂ ಕಚ್ಚಿಲ್ಲ.
ಇಷ್ಟೇನಾ? ಅಯ್ಯೋ ಎಷ್ಟು ಚೆನ್ನಾಗೈತೆ. ಮತ್ತೆ ಇನ್ನೇನು ಬೊಗಳ್ತಾ ಇದ್ದಿದ್ದು? ಹಾ ಬೊಗಳ್ತಾ ಇದ್ದೆ ಬಾಯ್ಲಿ ಬಾ.
ಅವ್ರಿಗೆ ಇಳಿದು ಬರೋದು ಕಷ್ಟ.
ಏನು? ಅಯ್ಯೋ ಪರವಾಗಿರ್ಲಿಲ್ಲ ಮ್ಯಾಮ್.
ಇಲ್ಲ, ಇಲ್ಲ, ಟ್ರಾಫಿಕ್.
ಬಾಯ್ಲಿ ಬಾ. ಏನ್ ಬೊಗಳ್ತಾ ಇದ್ದಿದ್ದು ಇಷ್ಟೊತ್ತು? ಈಗ ನೋಡು ಬಾಲಲ್ಲಿ ಆಡ್ಸ್ಕೊಂಡ್ ಬಂದಿದ್ಯಾ. ಹಾ ಎಷ್ಟು ಚೆನ್ನಾಗಿದೆ ಗೊತ್ತಾ? ಬಾರೋ.
ಅಪ್ಪಾಜಿ,
ಅಯ್ಯೋ ಹೋಗಿ ಹುಚ್ಚ ಒಯ್ದ್ಬಿಟ್ಟ.
ಅಯ್ಯೋ, ಟೈರ್ ಹಾಳಾಗುತ್ತೆ, ಟೈರ್ ಹಾಳಾಗುತ್ತೆ.
ಪರವಾಗಿಲ್ಲ ಬಿಡಿ. ಹಾ ಅವ್ನ್ ಗೊತ್ತಿಲ್ಲ ಅದೆಲ್ಲ ಏನೋ ಮಾಡ್ಬೇಕು ಮಾಡಿದ್ದಾರೆ. ನಿನ್ನೆ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು ಒಂದು ಮರದ ಕೆಳಗಡೆ ನಿಂತ್ಕೊಂಡೆ ನಾನು. ಸೊ ನನ್ನ ಝೊಮ್ಯಾಟೊ ಶರ್ಟ್ ನೋಡಿಬಿಟ್ಟು ನೀವು ವೀಡಿಯೋ ಮಾಡ್ತೀರಲ್ಲ ಅಂತ ಒಬ್ಬರು ಮೇಡಮ್ ಕರೆದು ಮಾತಾಡಿಸಿದ್ರು. ಪಾಪ ಕಾಫಿ ಮಾಡಿ ಬ್ರೆಡ್ ಕೊಟ್ಟು ನಾನೊಂದು ಅಷ್ಟೊತ್ತಲ್ಲಿ ನಿಲ್ಸ್ಕೊಂಡು ಮಾತಾಡಿ, ಆ ಮಳೆ ಟೈಮಲ್ಲಿ ಆಟೋ ಬಿದ್ದುಬಿಡ್ತು ನನಗೆ ತಕ್ಷಣಕ್ಕೆ. ಸೊ ಹಂಗಾಗಿ ಕಾಫಿ ಎಲ್ಲ ಕುಡಿದು ಒಂದು ಬ್ರೆಡ್ ಕೊಟ್ಟಿದ್ದು, ಅದನ್ನು ಕೂಡ ತಿಂದು ನಾನು ಅಲ್ಲಿಂದ ಇನ್ನೊಂದು ಆರ್ಡ್ರಿತ್ತು ಹೊರಟೆ. ಸೊ ಒಂದು ವೀಡಿಯೋ ಮೂಲಕ ನನ್ನನ್ನು ಇಷ್ಟು ಪ್ರೀತಿಸ್ತಾರೆ, ಅದಕ್ಕೆ ತುಂಬ thanks ಹೇಳಬೇಕು ನಾನು. ಡ್ಯೂಟಿ ಮುಗೀತು, ಬಂದೆ. ಇವಾಗ ಸ್ನಾನ ಗೀನ ಎಲ್ಲ ಮುಗಿಸಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಮತ್ತು ಒಂದಷ್ಟು ಪಾತ್ರೆಗಳಿದ್ದಾವೆ, ಅದನ್ನೆಲ್ಲ ತೊಳಿಬೇಕು. ಅದು ಬಿಟ್ಟರೆ ಕಸ ಗುಡಿಸ್ಬೇಕು. ಬೆಳಗ್ಗೆನೂ ಕಸ ಗುಡ್ಸೋಕ್ಕಾಗಲಿಲ್ಲ. ಸೊ ಒಂದಷ್ಟು ಜುವೆಲ್ಲರಿ ಇದ್ದಿದ್ದೆಲ್ಲ ಬ್ಯಾಗ್ ಬೇಕಾಗಿತ್ತು, ಎಲ್ಲ ತೊಗೊಂಡು ಬಂದು ಇಲ್ಲಿ ತುಂಬಿಬಿಟ್ಟಿದ್ದೀನಿ. ಆಮೇಲೆ ಈ ಬಟ್ಟೆ ಬೇರೆ ಚೇಂಜ್ ಮಾಡಬೇಕು, ಹಾಸಿಗೆ ಬಟ್ಟೆ. ಹಾಗಾಗಿ ಅರ್ಧ ಎತ್ಬಿಟ್ಟು ಅರ್ಧ ಬಿಟ್ಟಿದ್ದೀನಿ. ಸೊ ಎಲ್ಲ ಎತ್ತಿ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಎರಡು ಬ್ಯಾಗಲ್ಲಿ ಜುವೆಲ್ಲರಿ ಇದೆ, ಎಲ್ಲನೂ ತೆಗೆದು ಸೂಟ್ ಕೇಸ್ಗೆ ಜೋಡಿಸ್ಬೇಕು. ಅದಾದಮೇಲೆ ಮಿಕ್ಕಿದ ಕೆಲಸಗಳು ಮಾಡಬೇಕು. ಹಳೆ ಸ್ಟಾಕೆಲ್ಲ ಖಾಲಿ ಆಗಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಸ್ಟಾಕೆಲ್ಲ ಖಾಲಿ ಆಗಿಬಿಟ್ರೆ ಒಂಥರ ನೆಮ್ಮದಿ, ಸ್ವಲ್ಪ ದುಡ್ಡಾದರೂ ಬರುತ್ತೆ. ಮತ್ತು ಹೊಸದೆಲ್ಲ ಮಾಡಬೇಕಾಗುತ್ತೆ. ಕೆಲವೊಂದು ಹೊಸದು ಮಾಡಿಟ್ಟಿದ್ದೀನಿ, ಬಟ್ ಪೇಂಟಿಂಗ್ ಮಾಡೋಕ್ಕಾಗಿಲ್ಲ. ನೋಡಬೇಕು ಏನಾಗುತ್ತೆ ನೆಕ್ಸ್ಟ್ ಅಂತ. ಇವತ್ತು ಪೇಂಟಿಂಗ್ ಮಾಡಿದ್ರೆ ಆಗುತ್ತೆ, ಬಟ್ ಸಿಕ್ಕಾಪಟ್ಟೆ ಹ್ಯಾಂಡ್ಮೇಡ್ಗೆ ತುಂಬ ಟೈಮ್ ತಗೊಳುತ್ತೆ. ಹ್ಯಾಂಡ್ಮೇಡ್ ಬೆಲೆ ಗೊತ್ತಿಲ್ಲದವರು ನಿಜವಾಗ್ಲೂ ಒಂದೊಂದು ಸಾರಿ ಪರ್ಚೇಸೇ ಮಾಡಲ್ಲ.